ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಮಧ್ಯಕಾಲೀನ ಭಾರತದ ಇತಿಹಾಸದ ಕೊನೆಯ ಅಧ್ಯಾಯವನ್ನು ನಾವು ಇವಾಗ ನೋಡ್ತಾ ಇದ್ದೀವಿ. ಅದರಲ್ಲಿ ನಾವು ಆಲ್ರೆಡಿ ಎರಡು ಕ್ಲಾಸ್ಗಳನ್ನು ಮಾಡಿದ್ದೀವಿ. ಒಂದು ಶಂಕರಾಚಾರ್ಯರ ಬಗ್ಗೆ ಒಂದು ಕ್ಲಾಸನ್ನು ಮಾಡಿದ್ದೀವಿ. ತದನಂತರ ರಾಮಾನುಜಾಚಾರ್ಯರ ಬಗ್ಗೆ ಲಾಸ್ಟ್ ಕ್ಲಾಸಲ್ಲಿ ನಾನು ಹೇಳಿದ್ದೀನಿ. ಇವಾಗ ನಾನು ಮಧ್ವಾಚಾರ್ಯರ ಬಗ್ಗೆ ಕ್ಲಾಸನ್ನು ಮಾಡ್ತಾ ಇದ್ದೀನಿ. ಕ್ರಿಸ್ತ ಶಕ ಸಾವಿರದ ಎರಡುನೂರ ಮೂವತ್ತೆಂಟರಿಂದ ಸಾವಿರದ ಮುನ್ನೂರ ಹದಿನೇಳು ಇವರ ಕಾಲಮಾನ. ಓಕೆ, ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮಧ್ವಾಚಾರ್ಯರು ಪಾಯಿಂಟ್ ನಂಬರ್ ಒಂದು, ಮಧ್ವಾಚಾರ್ಯರು ಜನಿಸಿದ ವರ್ಷ ಕ್ರಿಸ್ತ ಶಕ ಸಾವಿರದ ಎರಡುನೂರ ಮೂವತ್ತೆಂಟು. ಪಾಯಿಂಟ್ ನಂಬರ್ ಎರಡು, ಮಧ್ವಾಚಾರ್ಯರು ಜನಿಸಿದ ಸ್ಥಳ ಯಾವುದಪ್ಪ ಅಂದ್ರೆ ಉಡುಪಿಯ ಹತ್ತಿರ ಪಾಜಕ ಗ್ರಾಮದಲ್ಲಿ ಮಧ್ವಾಚಾರ್ಯರ ಜನನ ಆಗತ್ತೆ. ಪಾಯಿಂಟ್ ನಂಬರ್ ಮೂರು, ಮಧ್ವಾಚಾರ್ಯರ ತಂದೆ ಹೆಸರು ಏನಪ್ಪಾ ಅಂದ್ರೆ ಮಧ್ವಗೇಹ ಭಟ್ಟ. ಮಧ್ವಾಚಾರ್ಯರ ತಂದೆ ಹೆಸರು ಮಧ್ವಗೇಹ ಭಟ್ಟ. ಅದೇ ರೀತಿ ಶಂಕರಾಚಾರ್ಯರು ಕೇರಳ ರಾಜ್ಯದಲ್ಲಿ ಜನಿಸ್ತಾರೆ, ರಾಮಾನುಜಾಚಾರ್ಯರು ತಮಿಳುನಾಡಿನಲ್ಲಿ ಜನಿಸ್ತಾರೆ, ಮಧ್ವಾಚಾರ್ಯರು ಕರ್ನಾಟಕದ ಉಡುಪಿಯ ಹತ್ತಿರ ಪಾಜಕ ಅನ್ನುವಂಥ ಒಂದು ಗ್ರಾಮದಲ್ಲಿ ಜನನ ಆಗತ್ತೆ. ಓಕೆ, ಪಾಯಿಂಟ್ ನಂಬರ್ ನಾಲ್ಕು, ಮಧ್ವಾಚಾರ್ಯರ ತಾಯಿ ಹೆಸರೇನಪ್ಪಾ ಅಂದ್ರೆ ವೇದಾವತಿ. ಪಾಯಿಂಟ್ ನಂಬರ್ ಐದು, ಮಧ್ವಾಚಾರ್ಯರ ಗುರುವಿನ ಹೆಸರು ಏನಪ್ಪಾ ಅಂದ್ರೆ ಅಚ್ಯುತ ಪ್ರೇಕ್ಷಕರು. ಮುಂದೆ ಗುರಿ ಹಿಂದೆ ಗುರು ಇದ್ರೆ ಅವನು ಜಗತ್ತನ್ನೇ ಗೆಲ್ಲಬಲ್ಲ. ಮುಂದೆ ಗುರಿ ಇಲ್ಲ ಹಿಂದೆ ಗುರು ಇಲ್ಲ ಅಂದ್ರೆ ಅವನು ಜಗತ್ತನ್ನಲ್ಲ ಒಬ್ಬನ ಮನ ಗೆಲ್ಲಲು ಸಾಧ್ಯವಿಲ್ಲ. ಓಕೆ, ಪಾಯಿಂಟ್ ನಂಬರ್ ಐದು, ಮಧ್ವಾಚಾರ್ಯರ ಗುರುವಿನ ಹೆಸರು ಅಚ್ಯುತ ಪ್ರೇಕ್ಷಕರು. ಓಕೆ, ಪಾಯಿಂಟ್ ನಂಬರ್ ಆರು, ಮಧ್ವಾಚಾರ್ಯರ ಆರಾಧ್ಯ ದೇವರು ಯಾವುದಪ್ಪ ಅಂದ್ರೆ ವಿಷ್ಣು ಗೆಳೆಯರೆ. ಮಧ್ವಾಚಾರ್ಯರ ಆರಾಧ್ಯ ದೇವರು ಬಂದ್ಬಿಟ್ಟು ವಿಷ್ಣು, ಅವನೇ ಶ್ರೀಮನ್ ನಾರಾಯಣ. ಓಕೆ, ಪಾಯಿಂಟ್ ನಂಬರ್ ಏಳು, ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರೇ ಯಾರಂದ್ರೆ ಮಧ್ವಾಚಾರ್ಯರು ಗೆಳೆಯರೆ. ಈ ಹಿಂದೆ ನಾನು ತಮಗೆ ಹೇಳಿದ್ದೆ, ಶಂಕರಾಚಾರ್ಯರು ಅಂತ ಅಂದ ತಕ್ಷಣ ನಮ್ಗೆ ಗೊತ್ತಾಗಬೇಕು, ಏನ್ ಗೊತ್ತಾಗಬೇಕು ಅಂದ್ರೆ ಅವರು ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಅಂತ. ಅದೇ ರೀತಿ ನಾವು ರಾಮಾನುಜಾಚಾರ್ಯರ ಬಗ್ಗೆ ಮಾತಾಡುವಾಗ ನಮ್ಗೆ ಗೊತ್ತಾಗಬೇಕು ಅವರು ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರು. ಸೊ ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರಪ್ಪ ಅಂದ್ರೆ ಅದು ಮಧ್ವಾಚಾರ್ಯರು. ಅದೇ ರೀತಿ ಬಸವೇಶ್ವರರು ವಿಶಿಷ್ಟ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರು ಗೆಳೆಯರೆ. ಈ ನಾಲ್ಕು ತಮ್ಗೆ ಗೊತ್ತಿರಬೇಕು, ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಇದನ್ನ ಪದೇ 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 ಕೇಳ್ತಾರೆ. ಸೊ ಇದು ತಮಗೆ ಗೊತ್ತಿದ್ರೆ ತಮಗೆ ಒಂದು ಮಾರ್ಕ್ಸು ಖಂಡಿತವಾಗಿ ಬರುತ್ತೆ. ಓಕೆ, ಪಾಯಿಂಟ್ ನಂಬರ್ ಎಂಟು, ಮಧ್ವಾಚಾರ್ಯರು ಗೀತಾ ತಾತ್ಪರ್ಯ ನಿರ್ಣಯ, ಮಹಾಭಾರತ ತಾತ್ಪರ್ಯ ನಿರ್ಣಯ ಮುಂತಾದ ಮೂವತ್ತೇಳು ಕೃತಿಗಳನ್ನ ಸಂಸ್ಕೃತದಲ್ಲಿ ರಚನೆಯನ್ನ ಮಾಡಿದ್ದಾರೆ.
ಯಾರು? ಮಧ್ವಾಚಾರ್ಯರು ಸರಿಸುಮಾರು ಮೂವತ್ತೇಳು ಕೃತಿಗಳನ್ನು ಸಂಸ್ಕೃತದಲ್ಲಿ ರಚನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿರೋದಂಥದ್ದು ಮೊದಲನೇದು ಗೀತಾ ತಾತ್ಪರ್ಯ ನಿರ್ಣಯ, ಎರಡನೇದು ಮಹಾಭಾರತ ತಾತ್ಪರ್ಯ ನಿರ್ಣಯ, ಇವು ಪ್ರಮುಖವಾದದ್ದು. ಓಕೆ, ನೆಕ್ಸ್ಟ್ ಪಾಯಿಂಟ್ ನಂಬರ್ ಒಂಬತ್ತು, ಮಧ್ವಾಚಾರ್ಯರು ಉಡುಪಿಯಲ್ಲಿ ಅಷ್ಟಮಠಗಳನ್ನು ಸ್ಥಾಪನೆಯನ್ನ ಮಾಡ್ತಾರೆ. ಗೆಳೆಯರೆ, ಮಧ್ವಾಚಾರ್ಯರು ಉಡುಪಿಯಲ್ಲಿ ಅಷ್ಟಮಠಗಳನ್ನು ಸ್ಥಾಪನೆಯನ್ನ ಮಾಡ್ತಾರೆ. ಪಾಯಿಂಟ್ ನಂಬರ್ ಹತ್ತು, ಅಷ್ಟಮಠಗಳ ಸ್ಥಾಪಕರು ಯಾರಪ್ಪ ಅಂದ್ರೆ ಅದು ಮಧ್ವಾಚಾರ್ಯರು. ಗೆಳೆಯರೆ, ಮಧ್ವಾಚಾರ್ಯರು ಸ್ಥಾಪಿಸಿದಂಥ ಅಷ್ಟಮಠಗಳು ಯಾವುದು ಅಂದ್ರೆ ನೋಡೋಣ ಬನ್ನಿ. ಪಾಯಿಂಟ್ ನಂಬರ್ ಒಂದು, ಪೇಜಾವರ ಮಠ, ಮೊದಲನೇ ಮಠ. ಮಧ್ವಾಚಾರ್ಯರು ಅಷ್ಟಮಠಗಳು ಏನು ಕಟ್ಟಿದ್ದಾರೆ, ಆ ಕಟ್ಟಿರುವಂಥ ಅಷ್ಟಮಠಗಳ ಮೊದಲನೇ ಮಠ ಯಾವುದಪ್ಪ ಅಂದ್ರೆ ಮಠದ ಸ್ಥಾಪಕರು ಮಧ್ವಾಚಾರ್ಯರು. ಅಷ್ಟಮಠಗಳು ಅಂದ್ರೆ ಅಷ್ಟ ಅಂದ್ರೆ ಎಂಟು, ಎಂಟು ಮಠಗಳು ಹೇಳ್ತೀನಿ. ಒಂದನೇದು ಪೇಜಾವರ ಮಠ, ಎರಡನೇದು ಶಿರೂರು ಮಠ, ಮೂರನೇದು ಸೋದೆ ಮಠ, ನಾಲ್ಕನೇದು ಪಾಲಿಮಾರು ಮಠ, ಐದನೇದು ಅದಮಾರು ಮಠ, ಆರನೇದು ಪುತ್ತಿಗೆ ಮಠ, ಏಳನೇದು ಕೃಷ್ಣಾಪುರ ಮಠ, ಎಂಟನೇದು ಕಾಣೆಯೂರು ಮಠ. ಗೆಳೆಯರೆ, ಮಧ್ವಾಚಾರ್ಯರು ಸ್ಥಾಪಿಸಿದಂಥ ಅಷ್ಟಮಠಗಳು ಯಾವ್ದ್ಯಾವುದು? ಒಂದನೇದು ಪೇಜಾವರ ಮಠ, ಎರಡನೇದು ಶಿರೂರು ಮಠ, ಮೂರನೇದು ಸೋದೆ ಮಠ, ನಾಲ್ಕನೇದು ಪಾಲಿಮಾರು ಮಠ, ಐದನೇದು ಅದಮಾರು ಮಠ, ಆರನೇದು ಪುತ್ತಿಗೆ ಮಠ, ಏಳನೇದು ಕೃಷ್ಣಾಪುರ ಮಠ, ಎಂಟನೇದು ಕಾಣೆಯೂರು ಮಠ. ಈ ಎಂಟು ಮಠಗಳನ್ನು ಮಧ್ವಾಚಾರ್ಯರು ಸ್ಥಾಪನೆಯನ್ನ ಮಾಡಿದ್ದಾರೆ. ಓಕೆ, ಅದೇ ರೀತಿ ಮಧ್ವಾಚಾರ್ಯರು ದ್ವಾರಕದಿಂದ ಶ್ರೀಕೃಷ್ಣನ ವಿಗ್ರಹವನ್ನು ತಂದು ಉಡುಪಿಯಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. It's a very very important, note ಮಾಡ್ಕೊಳ್ಳಿ. ಓಕೆ, ಮಧ್ವಾಚಾರ್ಯರು ಏನ್ ಮಾಡ್ತಾರೆ? ದ್ವಾರಕದಿಂದ ಶ್ರೀಕೃಷ್ಣನ ವಿಗ್ರಹವನ್ನು ತಂದು ಉಡುಪಿಯಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. Okay, it's a very important, ನೆನ್ಪಿಟ್ಕೊಳ್ಳಿ. ಗೆಳೆಯರೇ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.